ಇಳಕಲ್ ನಗರದಲ್ಲಿ ಮನೆ ಕಳ್ಳತನ ನಿಲ್ಲುವಂತೆ ಕಾಣುತ್ತಿಲ್ಲ. ನಗರದ ವಿದ್ಯಾಗಿರಿಯ ಜಿಕೆ ಮಲಗೊಂಡ ಪಿಯುಸಿ ಕಾಲೇಜ್ ಹತ್ತಿರ ಮಹಂತೇಶ್ ಜಾರಡ್ಡಿ ಎಂಬುವರ ಮನೆಯ ಬಾಗಿಲನ್ನ ಒಡೆದು ಕಳ್ಳತನಕ್ಕೆ ಯತ್ನಿಸಿದ ಘಟನೆ ನಡೆದಿದೆ. ಬೀಗ ಹಾಕಿದ ಮನೆ ಎಂಬುದನ್ನು ಖಾತ್ರಿ ಮಾಡಿಕೊಂಡ ಕಳ್ಳರು ತಡರಾತ್ರಿ ಮನೆಯ ಮೇಲಿನ ಮಹಡಿಯ ಮನೆ ಮತ್ತು ಕೆಳಮಹಡಿಯ ಮನೆಯ ಬೀಗ ಒಡೆದು ಕಳ್ಳತನಕ್ಕೆ ಯತ್ನಿಸಿದ್ದಾರೆ. ಮನೆಯಲ್ಲಿ ಯಾವುದೇ ರೀತಿಯ ಬಂಗಾರ ಮತ್ತು ಹಣ ಇಲ್ಲದ ಕಾರಣ ಯಾವುದೇ ವಸ್ತುಗಳನ್ನು ಕಳ್ಳರು ಕಳ್ಳತನ ಮಾಡಿಲ್ಲ. ಇಂದು ಬೆಳಗ್ಗೆ ಇಳಕಲ್ ಪೊಲೀಸರು ಸ್ಥಳಕ್ಕೆ ಆಗಮಿಸಿ ಸ್ಥಳ ಪರಿಶೀಲನೆ ಮಾಡಿದ್ದು ತನಿಖೆ ಆರಂಭಿಸಿದ್ದಾರೆ. ಈ ಒಂದು ಪ್ರಕರಣ ಇಳಕಲ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ನಿಮ್ಮ ಹೆಸರು ರೀ?
ಇದು ಮಾಂತೇಶ್.
ಯಾವ ಊರು ಸರ್ ತಮ್ಮದು?
ಇದು ತುಂಬ.
ತಮ್ದ ಸರ್ ಮನೆ ಇದು?
ಹಾಂ, ನಮ್ದು.
ಏನೇನು ಕಳುವು ಆಗೈತೆ ಸರ್?
ಎಲ್ಲ ಎಲ್ಲ ಕಿತ್ತಾಡ್ಯಾರ ರೀ.
ಹಾಂ ರೀ.
ಕಿತ್ತಾಡಿ ಎಲ್ಲ ಚೆಲ್ಲ ಪಿಲ್ಲೆ ಮಾಡ್ಯಾರ ಸಾಮಾನು.
ಹಾಂ ರೀ.
ಏನು ಲಾಕ್ ಮುರ್ದಾರ. ಏನು ಏನು ಸಾಮ್ ಈ ಬೆಳಗ್ಗೆ ಏನು ಆರೂವರೆಗೆ ಗೊತ್ತಾತು ರೀ.
ಹಾಂ ರೀ. ತಮಗೆ ಎಷ್ಟೊತ್ತಿಗೆ ಗೊತ್ತಾತು ರೀ? ಏನರ ಕಿಮ್ಮತ್ತಿನ ವಸ್ತು ಹೋಗ್ಯಾವ ರೀ ಮನ್ಯಾಗ? ಏನಾರ ಕಳ್ತನ ಆಗೈತೆ?
ಯಾವ ಯಾವ ಹೋಗಿಲ್ಲ ರೀ ಸರ್ ಕಿಮ್ಮತ್ತಿನ.
ಅಂದ್ರೆ ಕೇವಲ ಕೆ ಬಾಗ್ಲ ಒಡೆದು ಸಾಮಾನು ನೋಡಿ ಹೋಗ್ಯಾರ.
ಹಾಂ, ನೋಡಿ ಹೋಗ್ಯಾರ.
ತಮಗೇನ್ರ ಯಾರ ಮ್ಯಾಗಾರ ಅನುಮಾನ ಐತ್ರಿ?
ಏನು ಯಾರ ಮ್ಯಾಗ ಇಲ್ಲ ರೀ ನಮಗೆ ಮತ್ತೆ.
ಐತೇನು? ಮ್ಯಾಗ ತಳ ಎರಡಕ್ಕೆ ಹೊಡ್ದ ಚಾವಿ.
ಅದು ನಮ್ಮ ಮ್ಯಾಗಿಂದ ತೆಗ್ದಾರ್ರಿ. ನಮ್ ಕಿಲಿ ಇಲ್ಲಿ ಒಳ
ಇಲ್ರಿ, ಅದು ಚಾವಿ ಸಿಕ್ಕೈತಲ್ರಿ.
ಹಾಂ ಹಾಂ.
ಚಾವಿ ತಳಗ್ ತೊಗೊಂಡು ಮ್ಯಾಗ ಹೋಗ್ಯಾರ. ತಕೊಂದಿನಿ ಸರ್. ಲ್ಯಾಪ್ಟಾಪ್ ಐತಿ, ಚೆಕ್ ಮಾಡೋದು ತಕೊಂದಿನಿ ರೀ. ನೋಡ್ಯಾರ.